ಶ್ರೀ ರಾಮ ಚಂದಿರ. ಒಂದಾನೊಂದು ಕಾಲದಲ್ಲಿ ಭರತಖಂಡದ ಉತ್ತರ ಭಾಗದಲ್ಲಿದ್ದ ಕೋಸಲ ಎಂಬ ರಾಜ್ಯವನ್ನು ಸುಪ್ರಸಿದ್ಧ ಸೂರ್ಯ ವಂಶಕ್ಕೆ ಸೇರಿದ ದಶರಥ ದೊರೆಯು ಆಳುತ್ತಿದ್ದನು. ಸರಯೂ ನದಿತೀರದಲ್ಲಿರುವ ಅಯೋಧ್ಯೆಯೆಂಬ ಮಹಾನಗರವು ಕೋಸಲ ರಾಜ್ಯದ ರಾಜಧಾನಿಯಾಗಿತ್ತು. ಅಯೋಧ್ಯೆಯ ರಾಜರಸ್ತೆಗೆ ದೊಡ್ಡಬೀದಿಯೆಂದು ಹೆಸರು. ದೊಡ್ಡಬೀದಿಯ ಎರಡೂ ಪಕ್ಕಗಳಲ್ಲಿ ಹಲವು ಸಣ್ಣ ಸಣ್ಣ ಬೀದಿಗಳಿದ್ದವು. ರಸ್ತೆ ಬದಿಯ ಹಣ್ಣು ಕೊಡುವ ದೊಡ್ಡ ಮರಗಳ ನೆರಳು ರಸ್ತೆಗಳನ್ನು ತಂಪಾಗಿ ಇಡುತ್ತಿದ್ದವು. ಬೀದಿಗಳನ್ನೆಲ್ಲ ಪ್ರತಿ ನಿತ್ಯವೂ ನೀರು ಚಿಮುಕಿಸಿ ಸ್ವಚ್ಛವಾಗಿ ಇಡುತ್ತಿದ್ದರು. ಬೀದಿಗಳ ಪಕ್ಕಗಳಲ್ಲಿ ದವಸ ಧಾನ್ಯಗಳನ್ನು, ಅಲಂಕಾರದ ಸಾಮಗ್ರಿಗಳನ್ನು, ಅಮೂಲ್ಯವಾದ ಆಭರಣಗಳನ್ನು ಮಾರುವ ಅಂಗಡಿಗಳಿದ್ದವು. ನಡುನಡುವೆ ಮಾಳಿಗೆ ಮನೆಗಳ ಸಾಲುಗಳಿದ್ದವು. ಅಲ್ಲಲ್ಲಿ ನಿರ್ಮಿಸಿದ ಸುಂದರ ಉದ್ಯಾನಗಳಲ್ಲಿ ಹಸಿರು ಎಲೆಗಳ ನಡುವೆ ಬಣ್ಣ ಬಣ್ಣದ ಹೂಗಳನ್ನು ಅರಳಿಸುತ್ತಿದ್ದ ಮರಗಿಡಗಳಿದ್ದವು. ದಾರಿಹೋಕರ ಬಾಯಾರಿಕೆಯನ್ನು ತಣಿಸಲು ಅಲ್ಲಲ್ಲಿ ಕಬ್ಬಿನ ಹಾಲಿಗಿಂತಲೂ ಸಿಹಿಯಾದ ನೀರು ಸಿಗುವ ಅರವಟ್ಟಿಗೆಗಳಿದ್ದವು. ಶುಭ್ರವಾದ ಉಡುಪುಗಳನ್ನು ಉಟ್ಟುಕೊಂಡು ಚಂದವಾಗಿ ಸಿಂಗರಿಸಿಕೊಂಡ ಸ್ತ್ರೀ ಪುರುಷರು ಅಲ್ಲಲ್ಲಿ ಓಡಿಯಾಡುತ್ತಿರುವುದು ಸಾಮಾನ್ಯ ದೃಶ್ಯವಾಗಿತ್ತು. ಬಲುದೊಡ್ಡ ಕೋಟೆಯ ಎತ್ತರದ ಗೋಡೆಗಳು ದೂರದಿಂದಲೇ ಕಾಣಿಸುತ್ತಿದ್ದವು. ಕೋಟೆಯ ಎದುರಿರುವ ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ಯುದ್ಧಾಯುದ್ಧಗಳ ಪ್ರದರ್ಶನಗಳಿರುತ್ತಿದ್ದವು. ಅಲ್ಲಿ ಆನೆ ಕುದುರೆಗಳ ಜೊತೆಗೆ ಶೂರ ಸೈನಿಕರು ಹೆಮ್ಮೆಯಿಂದ ಎದೆಯುಬ್ಬಿಸಿ ನಡೆದಾಡುತ್ತಿದ್ದರು. ಕೆಲವು ಬೀದಿಗಳನ್ನು ನಡೆದರೆ ವೀಣೆಯ ಮಧುರವಾದ ಮೀಟು, ಮೃದಂಗದ ನಾದ, ಹಾಡುಗಾರ ಹಾಡುಗಾರ್ತಿಯರ ಕೊರಳಗಾನಗಳ ಜೊತೆಗೆ ಭೇರಿಯ ಗಂಭೀರವಾದ ಘೋಷವೂ ಕೇಳಿಸುತ್ತಿತ್ತು. ನಗರದ ಹೊರಗಿರುವ ಹೊಲಗಳಲ್ಲಿ ಭತ್ತ, ಗೋಧಿ, ಯವೆ ಮೊದಲಾದ ಧಾನ್ಯಗಳನ್ನು ಬೆಳೆಸಲಾಗುತ್ತಿತ್ತು. ಅಲ್ಲಲ್ಲಿ ಹುಲ್ಲು ಮೇಯುವ ಹಸುಗಳು, ಒಂಟೆಗಳು, ಕತ್ತೆಗಳು ಕಾಣಿಸುತ್ತಿದ್ದವು. ಹೀಗೆ ಅಯೋಧ್ಯೆಯು ಸುಖ ಸಂತೋಷದಿಂದಿರುವ ಪ್ರಜೆಗಳೊಂದಿಗೆ, ವೇದಪಾರಂಗತರಾದ ವಿದ್ವಾಂಸರೊಂದಿಗೆ, ಸಾಕಷ್ಟು ಧನ ಧಾನ್ಯ ಸಂಪತ್ತಿನೊಂದಿಗೆ ಕೂಡಿದ ಸಾತ್ವಿಕ, ಸಮೃದ್ಧ ನಗರವಾಗಿತ್ತು. ಅಯೋಧ್ಯೆ ನಗರದಲ್ಲಿ ಇಷ್ಟೆಲ್ಲ ಸುಖ ಸಮೃದ್ಧಿಗಳಿದ್ದರೂ ಸೂರ್ಯವಂಶದ ಅರಮನೆಯ ಸಂತಸಕ್ಕೆ ಮೋಡ ಮುಸುಕಿತ್ತು. ಯಾರ ಮುಖದಲ್ಲೂ ನಗುವಿರಲಿಲ್ಲ. ಯಾಕೆಂದರೆ ದೊರೆ ದಶರಥನಿಗೆ ಕೌಸಲ್ಯ, ಕೈಕೇಯಿ ಮತ್ತು ಸುಮಿತ್ರೆ ಎಂಬ ಮೂವರು ಪತ್ನಿಯರಿದ್ದರೂ ಒಂದು ಮಗು ಕೂಡ ಹುಟ್ಟಿರಲಿಲ್ಲ. ತಾನು ಆಳುತ್ತಿರುವ ಕೋಸಲದಂತಹ ಪ್ರಸಿದ್ಧ ರಾಜ್ಯವನ್ನು ತನ್ನ ಆನಂತರ ಮುನ್ನಡೆಸುವವರು ಯಾರು ಎಂಬ ಚಿಂತೆ ದಶರಥನಿಗೆ. ಗುರು ಹಿರಿಯರೊಡನೆ ಸಲಹೆ ಕೇಳಿದಾಗ ಪ್ರಾಚೀನ ಪದ್ಧತಿಯಂತೆ ಅಶ್ವಮೇಧ ಎಂಬ ಮಹಾಯಾಗವನ್ನು ನೆರವೇರಿಸಿದರೆ ಪುತ್ರಸಂತಾನವಾಗುತ್ತದೆ ಎಂದು ಸಲಹೆ ನೀಡುತ್ತಾರೆ. ದಶರಥನಿಗೆ ಬಹಳ ಆಪ್ತನಾಗಿರುವ ಸಮಂತ್ರನೆಂಬ ಮಂತ್ರಿಯು ಮತ್ತೊಂದು ಸಲಹೆಯನ್ನೂ ನೀಡುತ್ತಾನೆ. ಅಶ್ವಮೇಧಯಾಗ ಮಾಡುವಾಗ ಋಷ್ಯಶೃಂಗ ಎಂಬ ಮಹಾಜ್ಞಾನಿಯನ್ನು ಆಹ್ವಾನಿಸಬೇಕು. ಋಷ್ಯಶೃಂಗನ ತಂದೆಯಾಗಿರುವ ಋಷಿ ವಿಭಾಂಡಕನು ಋಷ್ಯಶೃಂಗನನ್ನು ಜನ ಸಂಪರ್ಕವೇ ಇಲ್ಲದ ಕಾಡಿನೊಳಗೆ ನಿಸರ್ಗದ ಮಡಿಲಲ್ಲಿ ಬೆಳೆಸಿರುತ್ತಾನೆ. ಋಷ್ಯಶೃಂಗನು ಕಾಡುಮೃಗಗಳ, ಪಶು ಪಕ್ಷಿಗಳ, ಗಿಡ ಮರಗಳ, ಭೂಮಿ ಆಕಾಶಗಳ, ಸೂರ್ಯ ಚಂದ್ರ ನಕ್ಷತ್ರಗಳ ಜೊತೆಗೆ ಧ್ಯಾನಸ್ಥ ಸ್ಥಿತಿಯಲ್ಲಿ ಪ್ರಕೃತಿಯಲ್ಲಿ ಒಂದಾಗಿ ತಾನೇ ಪ್ರಕೃತಿಯಾಗಿ ಬೆಳೆದವನು. ನಿಸರ್ಗದಂತೆಯೇ ಆತ ಮುಗ್ಧ. ಪ್ರಕೃತಿಯು ತನ್ನೊಳಗೆ ತುಂಬಿಸಿರುವ ಅಪಾರ ಶಕ್ತಿಯ ಅರಿವು ಆತನಿಗಿಲ್ಲ.
ಆದರೆ ಅದು ಹೇಗೋ ಕೆಲವರಿಗೆ ಋಷ್ಯಶೃಂಗನ ಮಹಾಶಕ್ತಿಯ ಬಗ್ಗೆ ಗೊತ್ತಾಗಿತ್ತು. ಬರಗಾಲದ ಪ್ರದೇಶಕ್ಕೆ ಋಷ್ಯಶೃಂಗನನ್ನು ಕರೆದುಕೊಂಡು ಹೋದರೆ ಅಲ್ಲಿ ಧೋ ಎಂದು ಮಳೆಯಾಗುತ್ತಿತ್ತು. ಕಾದ ನೆಲ ತಂಪಾಗುತ್ತಿತ್ತು. ಬರಡು ನೆಲ ನೀರುಕ್ಕಿಸುತ್ತಿತ್ತು. ಕೆರೆ ಕಟ್ಟೆಗಳು ತುಂಬಿ ತುಳುಕುತ್ತಿದ್ದವು. ಬತ್ತಿದ ಹೊಳೆಗಳು ಜುಳು ಜುಳು ಹರಿಯುತ್ತಿದ್ದವು. ತಾನು ನೀಡಬೇಕಾದುದನ್ನೆಲ್ಲ ನೀಡುವಲ್ಲಿಯೂ ಹೆಚ್ಚು ಉದಾರಿಯಾಗುತ್ತಿತ್ತು. ಆದರೆ ಈ ಎಲ್ಲ ಬದಲಾವಣೆಗಳಿಗೆ ತಾನೇ ಕಾರಣ ಎಂಬುದು ಋಷ್ಯಶೃಂಗನಿಗೆ ಮಾತ್ರ ಗೊತ್ತಿರಲಿಲ್ಲ. ಅಷ್ಟು ಮುಗ್ಧ. ಋಷ್ಯಶೃಂಗನನ್ನು ಗೌರವಾದರಗಳಿಂದ ಕರೆಸಿಕೊಂಡ ದಶರಥ ದೊರೆಯು ಆತನ ಪಾಲ್ಗೊಳ್ಳುವಿಕೆಯಲ್ಲೇ ಅಶ್ವಮೇಧಯಾಗವನ್ನು ಸುಸೂತ್ರವಾಗಿ ನೆರವೇರಿಸುತ್ತಾನೆ. ಮಂತ್ರಿ ಸುಮಂತ್ರ ಹೇಳಿದಂತೆ ಎಲ್ಲ ಕಾರ್ಯಗಳೂ ಫಲಪ್ರದವಾದುವು. ಮೂವರು ಮಡದಿಯರೂ ಗರ್ಭ ಹೊತ್ತರು. ನಾಲ್ಕು ಸುಂದರವಾದ ಗಂಡು ಮಕ್ಕಳನ್ನು ಹೆತ್ತರು. ಕೌಸಲೈಗೆ ರಾಮನೂ, ಕೈಕೇಯಿಗೆ ಭರತನು, ಸುಮಿತ್ರೆಗೆ ಲಕ್ಷ್ಮಣ ಮತ್ತು ಶತ್ರುಘ್ನರು ಹುಟ್ಟಿದರು. ದೊರೆ ಮಾತ್ರವಲ್ಲ, ಇಡೀ ಕೋಸಲ ನಾಡೇ ಸಂಭ್ರಮಿಸಿತು. ಅರಮನೆಯ ಮೂಲೆ ಮೂಲೆಗಳಲ್ಲಿ ಸಂತಸದ ಬುಗ್ಗೆಗಳೇ ಕಾಣಿಸಿಕೊಂಡವು. ಮುದ್ದು ಮಗು ರಾಮನಂತೂ ಎಲ್ಲರ ಕಣ್ಮಣಿಯಾದ. ಹಗಲಿರುಳೂ ಅವನನ್ನು ಎತ್ತಿಕೊಂಡು ಮುದ್ದಾಡಿ ರಮಿಸಲು ಬಯಸುವವರೇ ಎಲ್ಲ. ಮಗುವಿನ ಹೆಸರೇ ರಾಮ. ರಾಮ ನೆಂದರೆ ಎಲ್ಲರನ್ನೂ ರಂಜಿಸುವವನು, ರಮಿಸುವವನು ಎಂದೇ ಅರ್ಥ. ಶ್ರೀ ರಾಮ ಚಂದಿರ. 2.